ನಾವು ಕೇವಲ ಆಕಸ್ಮಿಕವನ್ನು ಇಟ್ಕೊಂಡು ಸಿನಿಮಾ ಮಾಡಿಲ್ಲ, ಇಲ್ಲಿ ಅಪರಾಧಿ ಪರಿಣಾಮದ ಜೊತೆಯಲ್ಲೇ ಸಿನಿಮಾ ಮಾಡಿರೋದು.
ಮಾಸ್ ಫಿಲ್ಮ್ ಅಂದಾಗ, ಜನಪ್ರಿಯ ವ್ಯಾಪಾರಿ ಚಿತ್ರ ಅಂತ ಹೇಳಿದಾಗ
ಯಾವುದೋ ಒಂದು ಸನ್ಸೆಟ್ ನೋಡ್ತಾ ಇರ್ತಾಳೆ, ಅದರಲ್ಲೂ ಏನು ಆಗುಂಬೆ ಸನ್ಸೆಟ್ ಅಲ್ಲ, ಬರ್ಕಣದ ಸನ್ಸೆಟ್ಟೇ ನೋಡ್ಬೇಕು ನಾನು ಅಂತ 3 ದಿವಸ ಕಾಯ್ದು ಅದಕ್ಕೆ ಹೋಗ್ತಾಳೆ.
ಸಿನಿಮಾ ಶುರು ಆಗೋದೇ ಸ್ಮಶಾನದಲ್ಲಿ. ಇಡೀ ಒಂದು ತಾತ್ವಿಕ ಇದನ್ನೇ ಬುಡಮೇಲೆ ಆಗ್ಬಿಡುತ್ತೆ.
ಆದರೆ ಮಹಾಭಯಸ್ಥ, ಯಾವ ರೀತಿ ಜೋಗಿನಲ್ಲಿ ಇಳಿದು ಈಜಲಿಕ್ಕೆ ಹೋಗಲಿಲ್ವೋ ಹಾಗೆ ಅವನಿಗೆ ಯಾವುದೇ ಇದನ್ನು ಕೂಡ ಬರೀ ಕಲ್ಪನೆಯಲ್ಲಿ ಇರ್ತಾನೆ ಹೊರತು ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಲ್ಲ.
ಹ್ಮ್ ಹ್ಮ್
ಆತ್ಮೀಯ ನಾಗಾಭರಣ ಆವರಣದ ಪ್ರೇಕ್ಷಕರೇ, ಆಕಸ್ಮಿಕ ಈಗಾಗಲೇ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ. ಆದರೂ ಕೂಡ ಅದರಲ್ಲಿ ಕೆಲವು ಬಿಟ್ಟು ಹೋದ ಭಾಗಗಳಿವೆ. ಮುಖ್ಯವಾಗಿ ಸಾಹಿತ್ಯ ಕೃತಿ ಮತ್ತು ಚಲನಚಿತ್ರ ಸಾಹಿತ್ಯ ಕೃತಿ ಇವುಗಳ ವ್ಯತ್ಯಾಸ ಏನಾಗಿತ್ತು, ಇದನ್ನು ಒಂದು ಸಂವಾದ ರೂಪದಲ್ಲಿ ನಾನು ಮತ್ತು ಪ್ರೊಫೆಸರ್ ಚಂದ್ರಶೇಖರ ಉಶಾಲ ಅವರು ನಡೆಸ್ಕೊಡ್ತಾ ಇದ್ದೇವೆ ಇವತ್ತು. ಪ್ರೊಫೆಸರ್ ಚಂದ್ರಶೇಖರ ಉಶಾಲ ಕನ್ನಡ ರಂಗಭೂಮಿ ಹಾಗೂ ಕನ್ನಡ ಚಲನಚಿತ್ರದ ಬಹುಮುಖ್ಯವಾದಂತಹ ವಿದ್ಯಾರ್ಥಿ ಮುಖೇನ ಸಂಸ್ಕೃತಿಯೊಂದನ್ನು ಬೆಳೆಸಿಕೊಂಡು ಬಂದಂತಹ ಈ ಪ್ರಕಾರಗಳಲ್ಲಿ ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದನ್ನು ಪ್ರತಿಪಾದಿಸ್ತಾ ಇದ್ದಂಥ ಮತ್ತು ಅದೇ ಬಗೆಯಲ್ಲಿ ರಂಗಭೂಮಿ ಮತ್ತು ಚಲನಚಿತ್ರ ಈ ಎರಡರಲ್ಲೂ ಕೂಡ ನನ್ನೊಡನೆ ಈ 5 ದಶಕಗಳು ಹೆಜ್ಜೆ ಹಾಕಿದ್ದಾರೆ. ಹಾಗಾಗಿ ಅವರೊಡನೆ ಈ ಸಂವಾದ 31 ವರ್ಷಗಳ ಹಳೆಯ ನೆನಪುಗಳನ್ನು ಕೆದಕಲಿದೆ ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ, ನಮಗೆ ಕೆಲವು ಸಲ ನೆನಪೇ ಆಧಾರ, ಆ ಆಧಾರದಿಂದ ನಾವು ನಾಳೆಗಳನ್ನು ಕಟ್ತೇವೆ. ಇಲ್ಲೂ ಕೂಡ ಅದೇ ಆಗಲಿದೆ ಇವತ್ತು ನಿಮಗಾಗಿ. ಈ ಆಕಸ್ಮಿಕ ನಮ್ಮಿಬ್ಬರ ಭೇಟಿಗೆ ಸಂಬಂಧಪಟ್ಟಿದ್ದಲ್ಲ,
ಅಲ್ಲ,
ನಿಮ್ಮ ಪಯಣದಲ್ಲಿ ಮತ್ತು ನನ್ನ ಪಯಣದಲ್ಲಿ ಇದು ಯಾವ ರೀತಿ ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಬಂದದ್ದು ಮತ್ತು ಅದರ ನಂತರದ ದಿನಗಳಲ್ಲಿ ಹೇಗೆ ನಾವು ಇದನ್ನು ಅನುಭವಿಸಿದ್ದೀವಿ ಮತ್ತು ಹೇಗೆ ಇದನ್ನು ಸಿನಿಮಾವನ್ನು ಓದಿದ್ದೀವಿ ಅನ್ನೋ ಕಾರಣವನ್ನು ನಾವಿಲ್ಲಿ ಚರ್ಚಿಸ್ತಾ ಇದ್ದೇವೆ. ಪ್ರೊಫೆಸರ್ ಚಂದ್ರಶೇಖರ ಉಶಾಲ, ನಾನು ಕರೆಯೋದು ಉಶಾಲ ಅಂತ. ಸೊ ಹಾಗಾಗಿ ಉಶಾಲರಿಗೆ ಸ್ವಾಗತ. ಇನ್ನು ನಿಮಗೆ ಬಿಟ್ಟಿದ್ದು.
ನಮಸ್ಕಾರ ಸರ್. ನಮಸ್ಕಾರ. ತಾವು ಹೇಳಿದಾಗೆ 3 ದಶಕಗಳ ನೆನಪನ್ನು ನಾವು ಬಿಚ್ಚುತ್ತಾ ಹೋದರೆ ಆವತ್ತಿನ ಸಂದರ್ಭದಲ್ಲಿ ನನಗೆ ಇನ್ನೂ ನೆನಪಿದೆ. ಯಾಕೆ ನಮ್ಮ ಕನ್ನಡ ನಾಡಿನ ಶ್ರೇಷ್ಠ ಕಾದಂಬರಿಕಾರರಲ್ಲಿ ಒಬ್ಬರಾದ ತರಾಸು ಅವರು, 3 ಕಾದಂಬರಿಗಳು, ಆಕಸ್ಮಿಕ, ಅಪರಾಧಿ, ಪರಿಣಾಮ, ಅದು ಒಟ್ಟಾರೆ ಸಂಯುಕ್ತ ಸಂಚಿಕೆ ತೊಗೊಂಡ್ರೆ ನಾವು 500 ಪುಟಗಳು ಮೀರುತ್ತೆ. ಇಡೀ ಅಷ್ಟು ದೊಡ್ಡ ಒಂದು ಕಥೆಯನ್ನು ನೀವು ಚಲನಚಿತ್ರಕ್ಕೆ ಒಗ್ಗಿಸ್ಕೊಳ್ಬೇಕಾದ್ರೆ ನಿಮಗೆ ನಿಜವಾಗಿಯೂ ಕೂಡ ಮನಸ್ಸು ಸೆಳೆದಂತಹ, ಸ್ಫೂರ್ತಿ ಕೊಟ್ಟಂತಹ ಅಂಶ ಯಾವುದು ಅಂತ ತಿಳ್ಕೊಳ್ಬೋದಾ?
ಇದು 500 ಪುಟ ಇದೆ.
ಹೌದು.
ಈ 500 ಪುಟದಲ್ಲಿ ಇರುವಂತಹ 3 ಕಾದಂಬರಿಗಳನ್ನು ನಾವು ಒಂದು ಸಿನಿಮಾವಾಗಿ ರೂಪಿಸಿದ್ದೇವೆ. ನಿಜ, ಯಾವುದೇ ಕಾದಂಬರಿ ಅದರ ಗಾತ್ರಕ್ಕೆ ಒಂದು ರೀತಿ ನಾವು ಅರ್ಥೈಸ್ತಾ ಹೋದರೆ, ಗಾತ್ರವನ್ನು ಅರ್ಥೈಸೋಕೆ ಹೋದರೆ ಇವತ್ತಿನ ಕಾಲದ ಸಿನಿಮಾ ಥರ ಆಗುತ್ತೆ.
ಆಗತ್ತೆ.
ಯಾಕೆಂತಂದರೆ ಎಲ್ಲರೂ ಈಗ ಸಕ್ಸಸ್ಫುಲ್ ಫಿಲ್ಮ್ ಅಂದರೆ ಯಾವುದಪ್ಪ?
ಸಗ 1 2 3
ಕೋಟಿಗಟ್ಟಲೆ ದುಡಿಯುವಂತಹ ಸಿನಿಮಾವನ್ನು ಸಕ್ಸಸ್ಫುಲ್ ಸಿನಿಮಾ ಅಂತ. ಸೊ ಹಾಗಾದರೆ ಅಷ್ಟು ಕೋಟಿ ದುಡಿಯುವಂಥ ಸಿನಿಮಾ ಅಂದರೆ ಮಾತ್ರ ಸಕ್ಸಸ್ಸು, ಇಲ್ಲದೇ ಇಲ್ಲ ಅಂತಲ್ಲ. ಅಥವಾ ಒಂದೇ ಒಂದು 10 ಪೇಜ್ ಇರುವಂಥ ಕಾದಂಬರಿ ಕಾದಂಬರಿ ಅಲ್ವೇ ಇರಲಿ, ಆದರೆ ಒಂದು ಬೃಹತ್ ಕಾದಂಬರಿ ಒಂದು ಕೈಗೆ ಸಿಕ್ಕಿದಾಗ ಹೇಗೆ ಇದನ್ನು ನಾವು ಬಳಸ್ಕೊಂಡ್ವಿ, ಯಾವ್ದು ಇದರ ಇನ್ಸ್ಪಿರೇಷನ್ ಏನು? ನನಗೆ ಬಹಳ ಖುಷಿ ಕೊಟ್ಟದ್ದು ಅಂದರೆ ನಮ್ಮ ಎಲ್ಲರಿಗೂ, ನಮ್ಮ ಇಡೀ ಮಾನವ ಕುಲಕ್ಕೆ ಕೆಲವು ಆವಿಷ್ಕಾರಗಳು ಬಂದಾಗ ಅವನ ಬದುಕು ಬದಲಾವಣೆಗೆ ಒಡ್ಕೋತು.
ಒಡ್ಕೊಳ್ಳುತ್ತೆ.
ಅದರಲ್ಲೂ ಬಹುಮುಖ್ಯವಾಗಿ ರೈಲು ಬಂದಾಗ, ಬಸ್ ಬಂದಾಗ, ನಂತರ ಟೆಲಿಫೋನ್ ಬಂದಾಗ, ಸಿನಿಮಾ ಬಂದಾಗ, ಹೀಗೆ ಪ್ರತಿಯೊಂದು ಆವಿಷ್ಕಾರ ಬಂದಾಗಲೂ ಕೂಡ ಮನುಷ್ಯನ ಬದುಕಿನಲ್ಲಿ ಬದಲಾವಣೆಗಳು ಬರ್ತಾ ಹೋದವು. ಅದರಲ್ಲೂ ಬಹುಮುಖ್ಯವಾಗಿ ರೈಲು ನಮ್ಮ ಜೀವನದ, ನಮ್ಮ ಪಯಣದ ಜೊತೆಗಿನ ಒಂದು ಪಯಣ, ಪಯಣದಲ್ಲಿನ ಪಯಣ.
ಪಯಣ.
ಯಾವಾಗಲೇ ಆಗಲಿ ರೈಲಿನಲ್ಲಿ ಪ್ರಯಾಣ ಅಂದರೆ ಅದೊಂದು ರೀತಿಯ ಏನೋ ಒಂದು ಉತ್ಸಾಹ, ಹುಮ್ಮಸ್ಸು, ಒಂದು ಹೊಸತನ್ನು ನೋಡುವ ಕ್ರಮ, ಅಥವಾ ಚಲನಶೀಲ ಈ ಚಿತ್ರಿಕೆಗಳನ್ನು ಮೂವ್ ಆಗ್ತಾ ಇರುತ್ತಲ್ಲ.
ಹೌದು.
ನನಗಂತೂ ಕಿಟಕಿ ಅಂದರೆ ಬಹಳ ಇಷ್ಟ. ಅದು ಟ್ರೈನ್ ಕಿಟಕಿ ಅಂದರೆ ಅದ್ರಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದರೆ
ನೀವು ಮುಂದೆ ಹೋಗ್ತಾ ಇರ್ತೀರಿ, ಅವು ಹಿಂದೆ ಹೋಗ್ತೀರ.
ಏನೆಲ್ಲ ಬದಲಾವಣೆಗಳಾಗ್ತಾ ಇರುತ್ತೆ ಅನ್ನೋದನ್ನು.
ಹೌದು.
ಸಿನಿಮಾಕ್ಕೂ ಅದೇ ಸ್ಫೂರ್ತಿ, ಒಂದು ರೀತಿ ಚಲನಶೀಲವಾದಂತೂ ಚಲನಚಿತ್ರವಾದ್ದರಿಂದ.
ಹಾಂ
ಸೊ ಆ ದೃಷ್ಟಿಯಲ್ಲಿ ಮೊದಲು ನನ್ನನ್ನು ಏಕ್ದಮ್ ಸೆರೆ ಹಿಡಿದದ್ದು ಈ ಕಥೆಯ ರೈಲಿನಲ್ಲಿ ಆಗುವ ಸನ್ನಿವೇಶಗಳು.
ಹಾಂ ಹಾಂ
ಯಾಕೆಂದರೆ ರೈಲು ನಮ್ಮ ಸಿನಿಮಾದ ರೀಲ್ಗಳ ಹಾಗೆ, ಒಂದು ರೈಲಲ್ಲಿ ಕೂತ್ರೆ ಅಷ್ಟು ರೀಲ್ಗಳು ಹೋಗ್ತಾ ಇರ್ತವಲ್ಲ ಹಾಗೆ. ಆದರೆ ಸುಮ್ಮನೆ ಹೋಗಲ್ಲ ಅದು. ಅದೇನೋ ಒಂದು ನೆನಪನ್ನು ಕೆದಕುತ್ತೆ ಅಥವಾ ಏನೋ ಒಂದು ಆಧಾರವನ್ನು ಹೇಳುತ್ತೆ ಬದುಕಿಗೆ. ಪ್ರತಿಯೊಬ್ಬನೂ ಕೂಡ ಈ ಅನುಭವದ ಜೊತೆಲಿ ಹೋಗಿರ್ತಾನೆ. ಒಂದು ಸ್ಟೇಷನ್ನಿಂದ ಹತ್ತಿ ಇನ್ನೊಂದು ಸ್ಟೇಷನ್ ಇಳಿಯುವಷ್ಟರಲ್ಲಿ ಅವನಿಗೆ ಆಗುವ ಸಣ್ಣ ಅನುಭವ, ಅವನ ಜೀವನ ಪರ್ಯಂತ ಇರುವಂಥ ಅನುಭವವೂ ಆಗ್ಬೋದು, ಇಲ್ಲ ಆಗಲೇ ಮರೆತು ಹೋಗುವಂಥ ಅನುಭವವೂ ಆಗ್ಬೋದು.
ಅನುಭವ ಹೋಗ್ಬೋದು.
ಸೊ ಅಂತಹ ಒಂದು ಅನುಭವವನ್ನು ಕಟ್ಟಿಕೊಡುತ್ತೆ ಅನ್ನೋದು ಮೊದಲು ನನಗೆ ಬಹಳ ಹೃದಯಕ್ಕೆ ತಟ್ಟಿದಂಥ.
ಗಮನ.
ಅದಾದ ಮೇಲೆ ಇದು ಅಣ್ಣವ್ರಿಗೆ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡು ಹೇಳ್ತಾ ಇಲ್ಲ, ಯಾಕೆ ಆ ಕಾದಂಬರಿ ನಮ್ಮನ್ನು ಸೆಳೆದಿತ್ತು ಅನ್ನೋದಕ್ಕೆ, ಒಬ್ಬ ಭಯಸ್ಥ ಅಥವಾ ಒಂದು ರೀತಿ ಲೋಲುಪ್ತ ಆಸೆಗಳನ್ನು ಇಟ್ಟುಕೊಂಡಂತಹ ಒಬ್ಬ ವ್ಯಕ್ತಿ, ಏನೂ ಮಾಡಲಿಕ್ಕಾಗದೇ ಇರುವಂಥವನು, ಆ ಭಯದಿಂದಾಗಿ ಪಡುವಂತಹ ಸೆಟ್ಬ್ಯಾಕ್ಗಳನ್ನು ಮತ್ತು ಆ ಸೆಟ್ಬ್ಯಾಕ್ಗಳಿಂದಾಗಿ ಹಿನ್ನಡೆಗಳನ್ನೆಲ್ಲವನ್ನ ಆತ ಸಮೀಕರಿಸ್ಕೊಂಡು ಎಲ್ಲ ನಾನು ಮುನ್ನಡಿಬೇಕು ಅಂತ ಒಂದು ದೃಷ್ಟಿಯಿಂದ ಮುಂದೆ ಬಂದು ಅವೆಲ್ಲವನ್ನು ಅವನು ಎದುರಿಸುವ ರೀತಿ, ಆ ಗಿಲ್ಟ್, ಅದು ಕೂಡ ನನ್ನನ್ನು ಸೆಳೆದಂಥ ಅಂಶ.
ಹ್ಞೂ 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 ಹ್ಞೂ
ಇವೆರಡನ್ನೂ ಮೀರಿ ಒಬ್ಬ ಕಾಮನ್ ಮ್ಯಾನ್ ತನ್ನ ಬದುಕಿನ ಪಯಣದಲ್ಲಿ ಆತ ಕಾಣುವಂತಹ ಒಂದು ರೀತಿಯ ವೈರುಧ್ಯಗಳು, ಅದರ ಏರಿಳಿತಗಳು, ಬದುಕು ಅಷ್ಟು ಸಲೀಸಲ್ಲ. ವಿಧಿ ತನಗೆ ಬೇಕಾದ ಹಾಗೆ ಅವನ ಬದುಕನ್ನು ನಿಯಂತ್ರಿಸಬಲ್ಲದು ಅನ್ನೋದನ್ನು ಹೇಳುವಂತಹ ಒಂದು ಕೃತಿ. ಈ ಎಲ್ಲ ಆಶಯಗಳಿಂದ ಇದು ನನ್ನನ್ನು ಸೆಳೆದಂಥ ಕೃತಿ. ಆದರೆ ಇವೆಲ್ಲವನ್ನು ನೀವು ಆಗಲೇ ಅರ್ಥೈಸ್ಕೊಂಡ್ಬಿಟ್ಟಿದ್ರಾ, ಏನು ಮಹಾಜ್ಞಾನಿ ನೀವು ಅಂತ ನೀವು ಕೇಳ್ಬೋದು, ಎಲ್ಲ ಪ್ರೊಫೆಸರ್ ಆದ್ರಿಂದ. ಇಲ್ಲ, ನನಗೆ ಹಿಡಿಸಿದಂತಹ ಹಲವು ಆರ್ದ್ರ ಸನ್ನಿವೇಶಗಳಿದೆ ಇದರಲ್ಲಿ. ಅವು ಬಹಳ ಅಪ್ಯಾಯಮಾನವಾದ ಸನ್ನಿವೇಶಗಳು. ಯಾರಿಗಾದರೂ ಸಹಾಯ ಮಾಡಬೇಕು ಅಂತ ಹೊರಟಾಗ, ಸಹಾಯ ಮಾಡೋಕ್ಕಾಗದೇ ಇರುವಂತಹ ಪರಿಸ್ಥಿತಿ ಉಂಟಾದಾಗ ಅದು ಇಡೀ ಜೀವನ ಪೂರ್ತಿ ಕಾಡುತ್ತಲ್ವಾ ಅನ್ನುವಂತಹ ಒಂದು
ಹೌದು.
ಆ ಯೋಚನೆ ಇದೆಯಲ್ಲ, ಅದು ನಮಗೆ ಬಹಳ ಅಬ್ಬಾ ಎಂತಹ ಇದು ತತ್ವ ಇದು ಅನ್ನೋದನ್ನು. ಹಾಗಾಗಿ ಡ್ರಾಮೆಟಿಕ್ ಎಲಿಮೆಂಟ್ಗಳಿದೆಯಲ್ಲ, ಅದು ಇನ್ನೊಂದು ಇಡೀ ಕಾದಂಬರಿ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಆಕಸ್ಮಿಕಗಳ ಜೊತೆಯಲ್ಲಿ ಜೋಡಿಸ್ಕೊಳ್ಳುತ್ತೆ.
ತಿರುವುಗಳು. ಹೌದು ಹೌದು.
ತಾರಾಸೂರವರು 3 ಕಾದಂಬರಿ ಮಾಡಿದ್ದಾರೆ, ಆಕಸ್ಮಿಕ, ಅಪರಾಧಿ, ಪರಿಣಾಮ. ಆದರೆ ನಿಜವಾಗಿಯೂ ಆಕಸ್ಮಿಕಗಳು ಒಂದಾದ ಮೇಲೆ ಒಂದು ಆಗೋದ್ರಿಂದ ಅದರ ಪರಿಣಾಮ ಏನಾಗುತ್ತೆ ಅಲ್ಲ, ಅದರ ನಂತರವೂ ಒಂದು ಆಕಸ್ಮಿಕ ಇರಬಹುದು.
ಹಾಂ ಹಾಂ
ಒಟ್ಟಾರೆ ಆಕಸ್ಮಿಕಗಳ ಗುಚ್ಛ ಈ ಬದುಕು.
ಇಲ್ಲಿ ಹ್ಞೂ ಹ್ಞೂ ಅದು ಕೊನೆನೂ ಅಲ್ಲ, ಗೊತ್ತಿಲ್ಲ, ಕೊನೆನೂ ಅಲ್ಲ.
ಅದು ಕೊನೆಯೂ ಅಲ್ಲ.
ಹಾಂ ಹಾಂ
ಸೊ ಈ ರೀತಿ ಆ ಆಕಸ್ಮಿಕಕ್ಕೆ ನಿಜವಾದಂತಹ ಪರಿಪೂರ್ಣವಾದ ಅರ್ಥ ಅಲ್ಲದೆ ಇರ್ಬೋದು, ಆದರೆ ಸಾಂದರ್ಭಿಕವಾದಂಥದ್ದು ಬಹಳ ಬೇಕೇ ಹಾಗೆ ಒಪ್ಕೊಳ್ಳುವಂತಹ ಒಂದು ಅರ್ಥ ಅದು ಅಂತ ನಂಗೆ ಅನಿಸುತ್ತೆ. ಸೊ ಅದು ಕೂಡ ನಂತರದ ದಿನಗಳಲ್ಲಿ ನಾನು ಆ ಸ್ಕ್ರಿಪ್ಟ್ನ ಮಾಡ್ತಾ ಮಾಡ್ತಾ ಆಮೇಲೆ ಅದನ್ನು ಸಿನಿಮಾ ಮಾಡ್ತಾ ಅದರ ನಂತರ ಅದನ್ನು ಮತ್ತೆ ಸ್ಕ್ರಿಪ್ಟ್ ರೈಟ್ ಮಾಡಿದೆ. ಅಂದರೆ ಒಂದು ಅದ್ಭುತವಾದಂತಹ ಒಂದು ಚಿತ್ರಕಥೆಯಾಗಿ ಅದನ್ನು ಮಾರ್ಪಡಿಸಿದೆ. ಆ ಚಿತ್ರಕಥೆಯನ್ನು ಕೈಯಲ್ಲಿ ಇಟ್ಕೊಂಡಾಗ ಓಹೋ ಇವೆಲ್ಲ ಇದೆ, ಈ ಎಲ್ಲ ಮಜಲುಗಳು ಇದಕ್ಕಿದೆ ಅನ್ನೋದು ನನಗೆ ಬಂತು.
ಇದೆ,
ಸೊ ಹಾಗಾಗಿ ಕೇವಲ ಆಕಸ್ಮಿಕ ಓದಿದ್ರೆ ತಗೊಳ್ತಿದ್ನೋ ಏನೋ, ಇಲ್ವೋ ಏನೋ, ಆದರೆ ಆಕಸ್ಮಿಕ ಓದಿದ ಮೇಲೆ ಅಪರಾಧಿ ಓದಬೇಕಾಗಿತ್ತು, ಅಪರಾಧಿ ಓದಿದ ಮೇಲಂತೂ ಪರಿಣಾಮನ ಓದಲೇಬೇಕಾಗಿತ್ತು.
ಓದಲೇಬೇಕಾಯ್ತು.
ಸೊ ಹೀಗಾಗಿ ಮೂರೂ ಕಾದಂಬರಿಗಳನ್ನು ಓದಿದ ಮೇಲೆ ಆಹಾ ಇದು ಸಿನಿಮಾಗೆ ಲಾಯಕ್ಕಾದಂಥ ಕತೆ ಅಂತ ಅನಿಸಿತ್ತು.
ನಿಜ ಸರ್. ನನಗೆ ನೆನಪಿರಾಗ ನೀವು ಈ ಸಿನಿಮಾ ಮಾಡಲಿಕ್ಕೆ ಶುರು ಮಾಡಿದಾಗ ಈ ಕತೆ ಬಂದು ನಿಮ್ಮ ಆವತ್ತಿನ ದಿನದಿಂದ 40 ವರ್ಷಗಳ ಹಿಂದಿನ ಕತೆ ಅದು. ಆಕಸ್ಮಿಕ ಮೊಟ್ಟ ಮೊದಲು ಬರೆದಾಗ 52ರಲ್ಲಿ ಬರೆದದ್ದವರು, ನೀವು 93ರಲ್ಲಿ ಮಾಡಿದ್ರಿ ಆಕಸ್ಮಿಕ, ಆಮೇಲೆ ಅದು ಅಪರಾಧಿ, ಆಮೇಲೆ ಪರಿಣಾಮ.
52? ಹಾಂ,
ಇಲ್ಲಿ ಒಂದು ಅಂದರೆ ಆ ಕಥೆಯಲ್ಲಿ ಆವತ್ತಿನ ಒಂದು ಆಶಯ ಇಟ್ಕೊಂಡು ಅವ್ರು ಬರೆದಾಗ ಆ ಕಥೆಯಲ್ಲಿ ಒಬ್ಬ ನಾಯಕ ಎಲ್ಲ ಥರದ ಇದೂ ಇದೆ ಅವನಲ್ಲಿ. ಕತೆ ಶುರುವಾಗೋದೇ ಅವನೊಂದು ರೈಲ್ವೆ ಸ್ಟೇಷನ್ ಕಾಯ್ತಾ ಇರ್ತಾನೆ, ಆಗ ಸಿಗರೇಟು ಹೊಗೆ ಒಂದಾದ್ಮೇಲೆ ಒಂದು ಸೇಯ್ತಾ ಇರ್ತಾನೆ, ಈ ಥರ ಶುರುವಾಗುತ್ತೆ ಕತೆ. ಆದರೆ ನಿಮ್ಮ ಕಥೆನಲ್ಲಿ ಆ ಥರ ಇಲ್ಲ. ನಿಮ್ಮ ಕತೆ ಶುರು ಆಗೋದೇ ಬೇರೆ ಥರ. ಅಂದರೆ ಮೊಟ್ಟ ಮೊದಲನೇದಾಗಿ ನೀವು ಬದಲಾವಣೆ ಅಲ್ಲೇ ತೊಗೊಂಡ್ಬಿಡ್ತೀರಿ ಒಂದು.
ಹೌದು.
ಇನ್ನೊಂದೇನಪ್ಪ ಅಂದರೆ, ಈಗ ಮಾಸ್ ಫಿಲ್ಮ್ ಅಂದಾಗ, ಜನಪ್ರಿಯ ವ್ಯಾಪಾರಿ ಚಿತ್ರ ಅಂತ ಹೇಳಿದಾಗ ಆ ನಾಯಕನನ್ನು ಪರಿಚಯ ಮಾಡಬೇಕಾದ್ರೆ ಅದರದೇ ಆದ ಒಂದು ನಿಯಮ ಇದೆ. ಇವತ್ತು ನಾವು ಒಗ್ಕೊಂಡ್ಬಿಟ್ಟಿದ್ದಾರೆ, ಒಂಥರ ಆರಾಧನಾ ಮನೋಭಾವದಲ್ಲಿ ಇವೆಲ್ಲ ಮಾಡ್ತಾರೆ, ಕೆಲವೊಮ್ಮೆ ಅತಿರೇಕನೂ ಆಗುತ್ತೆ. ಆದರೆ ಇಲ್ಲಿ ನೀವು ನಿಮ್ಮ ಸಿನಿಮಾ ಶುರುವಾಗಾಗ ಆ ಥರದ್ದು ಯಾವುದೂ ಇಲ್ಲ. ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಘಟನೆ ಇಟ್ಕೊಳ್ತೀರಿ. ಸಿನಿಮಾ ಶುರು ಆಗೋದೇ ಸ್ಮಶಾನದಲ್ಲಿ.
ಇಡೀ ಒಂದು ತಾತ್ವಿಕ ಇದನ್ನೇ ಬುಡಮೇಲಾಗ್ಬಿಡುತ್ತೆ, ಅಲ್ಲಿಂದ ಕತೆ ಶುರುವಾಗುತ್ತೆ. ಇದು ನೀವು ಹೇಗೆ ಇಲ್ಲಿ ಮೂಲ ಕಥೆನ ನೀವು ಈ ರೀತಿ ಬದಲು ಮಾಡ್ಕೊಂಡಿದ್ದು, ಯಾವ ರೀತಿಯಾಗಿ ನಿಮ್ಗೆ ಅದನ್ನು ಅಲ್ಲಿಂದ ತಗೊಂಡ್ರಿ ಅಂತ?
ನಾನು ಇದನ್ನು ಮೂರು ಭಾಗಗಳಾಗಿ ಯೋಚನೆ ಮಾಡೋಲ್ಲ.
ಹಾಂ ಹಾಂ
ಆ ಮೂರು ಭಾಗಗಳನ್ನು ಒಟ್ಟಾರೆಯಾಗಿ ಸೇರಿಸಿ ಒಂದು ಕಾದಂಬರಿಯಾಗಿ ಯೋಚನೆ ಮಾಡ್ತೇನೆ.
ಹಾಂ
ಕಾರಣ ಯಾಕೆ ಅಂತಂದರೆ, ಕಾದಂಬರಿಕಾರ ತನಗನಿಸಿದ್ದನ್ನು ಆತ ಇಲ್ಲಿ ಬರಿತಾ ಹೋಗ್ಬೋದು.
ಹೌದು.
ಆದರೆ ನಾವು ಅದನ್ನು ಸಿನಿಮಾ ಮಾಡುವಾಗ ಸಿನಿಮಾಗೆ ಒಂದು ಚೌಕಟ್ಟು ಬೇಕಾಗ್ತದೆ ಮತ್ತು ಇಷ್ಟೇ ಅವಧಿಯೊಳಗೆ ಮುಗಿಬೇಕಾಗ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಯಾವ ಪಾತ್ರಗಳ ಜೊತೆ ನಾವು ಕತೆ ಹೇಳ್ತಾ ಇದ್ದೇವೋ ಆ ಪಾತ್ರಗಳು ಸರಿಯಾಗಿ ಪಾತ್ರ ಪೋಷಣೆಯಾಗಿ ನಂತರ ಅದರ ಗುರಿ ಮುಟ್ಟಿ ಅದು ಮುಕ್ತಾಯ ಆಗಬೇಕಾಗತ್ತೆ. ಯಾವ ಪಾತ್ರವನ್ನು ನಾವು ಅರ್ಧಕ್ಕೆ ಬಿಡೋ ಹಾಗಿಲ್ಲ, ಅರ್ಧಕ್ಕೆ ತಗೊಳ್ಳೋಕ್ಕೂ ಆಗಲ್ಲ.
ಪ್ರತಿಯೊಂದು ಪಾತ್ರನೂ ಒಂದು ಪೂರ್ಣವಾಗಿ ನಿಲ್ಲಿಸುತ್ತೆ.
ಒಂದು ಪೂರ್ಣವಾಗಿ ಹೇಳಬೇಕು, ಸಣ್ಣದಾಗಿರಲಿ ದೊಡ್ಡದಾಗಿರಲಿ.
ಹೌದು.
ಸೊ ಆ ದೃಷ್ಟಿಯಲ್ಲಿ ನೋಡಿದಾಗ ಈ ಆಕಸ್ಮಿಕ ಒಂದು ಘಟ್ಟ ಆದರೆ ಅಪರಾಧಿ ಎರಡನೇ ಘಟ್ಟ ಇದೆ ಅವರದು. ಅದರ ನಂತರ ಬರೋದು ಪರಿಣಾಮ, ಅದು ಕೂಡ ಬೇರೆ ಬೇರೆ ಕ್ಯಾರೆಕ್ಟರ್ಗಳ ಜೊತೆಯಲ್ಲಿ. ನಾವು ಕೇವಲ ಆಕಸ್ಮಿಕವನ್ನು ಇಟ್ಕೊಂಡು ಸಿನಿಮಾ ಮಾಡಿಲ್ಲ ಇಲ್ಲಿ, ಅಪರಾಧಿ ಪರಿಣಾಮದ ಜೊತೆಯಲ್ಲೇ ಸಿನಿಮಾ ಮಾಡಿರೋದು. ಈಗ ನೀವೇ ಹೇಳಿದ್ರಿ, ಇದರ ಪ್ರಾರಂಭವನ್ನು ನೀವು ಬಹಳ ಸೂತ್ರಬದ್ಧವಲ್ಲದ ಸೀಮೆಯಲ್ಲಿ ಅದನ್ನು ವರ್ಕ್ ಮಾಡಿದ್ರಿ ಅಂತ.
ಹೌದು.
ಕಾದಂಬರಿಯಲ್ಲಿ ಆಕಸ್ಮಿಕದ ಪೂರ್ಣ ಪ್ರಮಾಣದ ಕಥೆ ಏನಿದೆ ಅದು ಸುಮಾರು 148 ಪೇಜುಗಳಲ್ಲಿ ನಡೆಯುತ್ತದೆ. ಇದಿಷ್ಟೂ ಕೂಡ ಮೂರ್ತಿ, ವ್ಯಾಸರಾಯ ಮತ್ತು ಇಂದಿರಾ ಹಾಗೂ ರಾಜಗೋಪಾಲರ ಭೇಟಿ ಮತ್ತು ಅವರ ಹಿನ್ನೆಲೆ, ಇಷ್ಟೇ ನಡೆಯೋದು ಇಡೀ ಕತೆ.
ಓ ಹ್ಞೂ ಹ್ಞೂ
ರೈಲಿನಲ್ಲಿ ನಡೆಯುವ ಇಷ್ಟೇ ಕತೆ, ಇದು ಆಕಸ್ಮಿಕ,
ಆಕಸ್ಮಿಕ.
ಇಷ್ಟೇ ಕತೆ.
ನಿಮ್ಮ ಸಿನಿಮಾ ಇದ್ರಲ್ಲಿ ತೊಗೊಂಡ್ರೆ 30 ನಿಮಿಷ ಬಂದಿತ್ತು.
ಅಲ್ಲ, ಆ 30 ನಿಮಿಷ ಅನ್ನೋದಕ್ಕಿಂತ ಅದನ್ನು ಯಾವ ಭಾಗದಲ್ಲಿ ತಗೋತೇವೆ, ಎಲ್ಲಿ ಆ ಕತೆ ಹೇಳ್ತೇವೆ ಅನ್ನೋದ್ರ ಮೇಲೆ.
ಹಾಂ, ಯಾವ ಭಾಗದತ್ತು? ಹ್ಞೂ
ಇಲ್ಲಿ ಕಾದಂಬರಿಯಲ್ಲಿ ಪ್ರಾರಂಭ ಆಗೋದು, ಮೂರ್ತಿ ಬಂದಿದ್ದಾನೆ, ಜೋಗ ನೋಡ್ಕೊಂಡು ಬಂದಿದ್ದಾನೆ, ಆ ಜೋಗದ ಇಡೀ ಸೌಂದರ್ಯ ಅವನನ್ನು ಕಾಡ್ತಾ ಇದೆ.
ಹ್ಞೂ ಹೌದು ಹೌದು, ನೆನಪಿದೆ.
ಸೊ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಜೋಗಿನ ಹಾಗೆ ಆ ಒಂದು ಸಮೃದ್ಧ ಪ್ರಕೃತಿಯನ್ನು ನೋಡ್ತಾ ಇದ್ದವನಿಗೆ ಹೆಣ್ಣನ್ನು ನೋಡ್ತಾನೆ, ಇನ್ನೊಂದು ಪ್ರಕೃತಿಯ ಸೆಳೆತ ಅವನನ್ನು ಕಾಡ್ತಾ ಇರ್ತದೆ. ಆದರೆ ಮಹಾಭಯಸ್ಥ, ಯಾವ ರೀತಿ ಜೋಗಿನಲ್ಲಿ ಇಳಿದು ಈಜಲಿಕ್ಕೆ ಹೋಗಲಿಲ್ವೋ ಹಾಗೆ ಅವನಿಗೆ ಯಾವುದೇ ಇದನ್ನು ಕೂಡ ಬರೀ ಕಲ್ಪನೆಯಲ್ಲಿ ಇರ್ತಾನೆ ಹೊರತು ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವನ ಜೀವನದಲ್ಲಿ ಬೇರೆ ಬೇರೆ ಹೆಣ್ಣು ಮಗಳು ಬಂದು ಹೋಗಿರ್ತಾರೆ. ಕಾದಂಬರಿಯಲ್ಲಿ ಅಲಕಾನಂದ, ಗೌರಿ ಈ ರೀತಿ ಪಾತ್ರಗಳು ಬರ್ತವೆ. ಅವುಗಳೆಲ್ಲವನ್ನ ವಿವರವಾಗಿ ಹೇಗೆ ಇವನು ಕೈ ತಪ್ಪಿ ಹೋದರು ಅವರೆಲ್ಲರೂ ಅನ್ನೋದನ್ನು ತಾರಸೂರು ಬಹಳ ಅದ್ಭುತವಾಗಿ ಬರೆದಿದ್ದಾರೆ.
ರಸಮಯವಾಗಿ ಬರೆದಿದ್ದಾರೆ. ಯಾರೇ ಒಬ್ಬ ಕಾದಂಬರಿಯನ್ನು ಓದ್ತಾ ಇದ್ದವನಿಗೆ ಸ್ವಲ್ಪ ಅದು ಭಾಳ ಮೈ ಜುಮ್ ಅನ್ಸುತ್ತೆ. ಅಲ್ಕಾನಂದನ್ ಯಾಕೆ ಬಿಟ್ಕೊಟ್ಬಿಟ್ಟ ಇವನು, ಹೆದರಿಕೆ, ಅವಳಿಗೆ ಹೇಳೋಕ್ಕಾಗಲ್ಲ ಇವನಿಗೆ. ಗೌರಿನ ಯಾಕೆ ಬಿಟ್ಕೊಟ್ಬಿಟ್ಟ, ಅವಳೇ ಮೈ ಮೇಲೆ ಬೀಳ್ತಾ ಇದ್ರೆ ಇವನಿಗೆ ಏನೂ ಮಾಡೋಕ್ಕಾಗಲಿಲ್ಲ. ಈ ರೀತಿ ಎಲ್ಲ ಅವನ ಕ್ಯಾರೆಕ್ಟರ್ನ ಹೇಳೋಕ್ಕೋಸ್ಕರ ಅವರೊಂದಷ್ಟು ಬೇರೆ ಪಾತ್ರಗಳ ಜೊತೆಗೆ ಹೇಳ್ತಾರೆ. ಅದಷ್ಟು ಇಲ್ಲಿ ಮುಗಿದೋಗುತ್ತೆ. ಒಂದು ಅರ್ಥದಲ್ಲಿ ಅವೆಲ್ಲ ಬಂದ್ಬಿಡುತ್ತವೆ ಇಲ್ಲಿ. ಅಲ್ಕಾನಂದ, ಗೌರಿ ಎಲ್ಲ ಇಂಟ್ರಡಕ್ಷನ್ ಆಗಿಬಿಡುತ್ತೆ. ಇಂಥ ವ್ಯಕ್ತಿ ಇಂದಿರಾನ ಭೇಟಿಯಾದಾಗ ಅದು ಏನು, ಅವಳನ್ನು ಒಬ್ಬ ಪಿಂಪ್ ಕರ್ಕೊಂಡು ಹೊರಟಿದ್ದಾನೆ. ಅದು ಯಾವುದಕ್ಕೆ? ಫ್ಲೆಶ್ ಟ್ರೇಡ್ಗೆ, ವೇಶ್ಯಾವಾಟಿಕೆಗೆ ಅಂತ ಇದರಲ್ಲಿ ಭೇಟಿ ಆಗ್ತಾನೆ. ಸೊ ವಿಧಿ ಇಲ್ಲದೆ ಅವನು ಏನು ಮಾಡ್ತಾನೆ ನೆಕ್ಸ್ಟು ಅನ್ನುವಂತಹ ಒಂದು ಪಾಯಿಂಟಲ್ಲಿ ಆಕಸ್ಮಿಕವನ್ನು ನಿಲ್ಲಿಸ್ತಾರೆ.
ಆ ಕುತೂಹಲ ಘಟ್ಟದಲ್ಲಿ ನಿಲ್ಲಿಸ್ತಾರೆ.
ಆ ಕುತೂಹಲ ಘಟ್ಟದಲ್ಲಿ ಅದು ಟ್ರೈನಲ್ಲೇ ನಡೀತಾ ಇದೆ. ಟ್ರೈನಲ್ಲಿ ಅವನು ಚೂರಿ ಹಿಡ್ಕೊಂಡು ಹಿಂಗಂತ ಇರ್ತಾನೆ ವ್ಯಾಸರಾಯ, ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಅದರ ನಂತರ ಅಪರಾಧಿ ಪ್ರಾರಂಭ ಆಗುತ್ತೆ. ಅಪರಾಧಿಯಲ್ಲಿ ಏನಾಗುತ್ತೆ ಅಂತಂದ್ರೆ, ಅವಳನ್ನ ಆತ ಬಿಟ್ಟು ಕೊಡುವವರೆಗೆ ಹೋಗುತ್ತೆ. ಅವನ ಕೈ ತಪ್ಪಿ ಹೊಟ್ಟೋಗ್ತಾಳೆ.
ಇಂದಿರಾ ಕೈ ತಪ್ಪಿ ಹೋಗೋದು.
ಕೈ ತಪ್ಪಿ ಹೋಗಿ ಅವಳನ್ನ ಕರ್ಕೊಂಡು ಹೊಟ್ಟೋಗ್ತಾನೆ. ಒಂದು ಅರ್ಥದಲ್ಲಿ ಆ ಗಿಲ್ಟ್ ಶುರುವಾಗೋದು ಅಪರಾಧಿಯಲ್ಲಿ.
ತಾನು ಅವಳು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ.
ರಕ್ಷಣೆ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ.
ಹಾಂ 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 ಹಾಂ
ಸೊ ಆಕಸ್ಮಿಕ ಮತ್ತು ಅಪರಾಧಿ ಎರಡೂ ಸೇರಿ ಇಂದಿರಾ ಕಥೆಯಷ್ಟೇ ಇದೆ, ಇಂದ್ರಳ ಕತೆ ಮಾತ್ರ ಅದು.
ಅಷ್ಟೇ. ಹಾಂ ಹಾಂ
ಸೊ ಇಂದ್ರಳ ಕಥೆಯಲ್ಲಿ ಕೊನೆಗೂ ಕೂಡ ಇವನನ್ನ ಪಾಪ ಅಂಥ ಮುಗ್ಧವಾದ ಹೆಣ್ಣು, ಅಂಥ ಸುಂದರವಾದ ಹೆಣ್ಣು, ಅವಳನ್ನು ಮಾತಾಡ್ಸೋದಿಲ್ಲ, ಇದು ಮಾಡೋಕ್ಕಾಗಲಿಲ್ಲ, ಎಂಥ ಚಾನ್ಸ್ ಸಿಕ್ಕಿತ್ತು, ನಾನೇ ಗಂಡ ಅಂತ ಇರ್ಬೋದಾಗಿತ್ತು ಅಂತ ಅದ್ರಲ್ಲಿ ಏನೂ ಮಾಡೋಕ್ಕಾಗಲಿಲ್ವಲ್ಲ ಅಂತ ಕೈ ತಪ್ಪಿ ಹೋಗ್ತಾಳೆ. ಅವನು ಅವಳನ್ನ ಕರ್ಕೊಂಡು ಹೊರಟೋಗ್ತಾನೆ. ವ್ಯಾಸರಾಯ ಅಂಥ ಪವರ್ಫುಲ್ ಫೆಲೋ, ಆ ರಾಜಗೋಪಾಲ್ ಅಂತ CID ಅವಳನ್ನ ಹಿಡಿಯೋಕೆ ಬಂದರೂ ಕೂಡ ಇವನು ವಿಧಿ ಇಲ್ಲದೆ ತಾನೇ ತಪ್ಪು ಹೇಳಿ ನಾನೇ ಅವಳ ಗಂಡ ಅಂತ ಅಲ್ಲಿ ಹೇಳಿ ಟಿಕೆಟ್ ಗಿಕೆಟ್ ಎಲ್ಲವನ್ನೂ ಪಾಪ ಅವ್ಳು ಪರಿಶೀಲಿಸಿದ್ರು ಕೂಡ ಇವನಿಗೆ 2 ಟಿಕೆಟ್ ಕೊಟ್ಟು ಎಲ್ಲ ಪಕ್ಕ ಮಾಡಿರ್ತಾನೆ ವ್ಯಾಸರಾಯ. ಸೊ ಅವಳನ್ನು ಸೇಫ್ ಗಾರ್ಡ್ ಮಾಡ್ತಾನೆ ರಾಜಗೋಪಾಲಿಂದ. ಯಾವ CID ಆಫೀಸರ್ಗೆ ಹ್ಯಾಂಡ್ ಓವರ್ ಮಾಡಬೇಕು ಅವ್ರ ಕಡೆಯಿಂದ ಸೇಫ್ ಮಾಡ್ತಾನೆ ಪೊಲೀಸ್ ಆಫೀಸರಿಂದ. ಮತ್ತು ತಾನು ಸೇವ್ ಮಾಡೋಕ್ಕಾಗಲ್ಲ, ವ್ಯಾಸರಾಯ ಕರ್ಕೊಂಡು ಹೊರಟೋಗ್ತಾನೆ. ಅಲ್ಲಿ ಅವನಿಗೆ ಫಸ್ಟ್ ಟೈಮ್ ಇಡೀ ಜೀವಮಾನದಲ್ಲಿ ತಾನು ಒಂದು ಹೆಣ್ಣನ್ನು ರಕ್ಷಣೆ ಮಾಡಲಿಕ್ಕೆ ಆಗದಂತಹ ಷಂಡನಾದ್ನಲ್ಲ ಅನ್ನುವಂತಹ ಗಿಲ್ಟ್ ಇದೆಯಲ್ಲ, ಅದು ಅವನನ್ನು ಅಲ್ಲಿ ಕಾಡತ್ತೆ ಅಪರಾಧಿನಲ್ಲಿ.
ಕಾಡುತ್ತೆ,
ಇದಿಷ್ಟು ಕೂಡ ಅದರಲ್ಲಿ ಇಂದಿರಾ ಕಥೆನೂ ಬರುತ್ತೆ.
ಬರುತ್ತೆ.
ಇಂದಿರಾ ಯಾರು, ಯಾಕಂಗಾಯ್ತು, ಅವಳು ನಾಟಕ ಸೇರೋದಕ್ಕೆ ಯಾಕೆ ಹೋದ್ಲು, ಅವಳಿಗೆ ಯಾಕೆ ಅದ್ರ ಇಷ್ಟ ಇತ್ತು, ಆ ಮನೇಲಿ ಏನು ಪ್ರಾಬ್ಲಮ್ ಇತ್ತು, ಇವೆಲ್ಲವನ್ನ ಹೇಳ್ತಾರೆ.
ಅವಳು ಏನಿರ
ಮೂರ್ತಿ ಅವರ ಅಮ್ಮನ್ನೋ ಅವ್ರನ್ನೋ ಯಾರನ್ನೂ ಭೇಟಿ ಆಗೋದಿಲ್ಲ. ಒಟ್ಟಿನಲ್ಲಿ ಅವಳು ಕೈ ತಪ್ಪು ಹೋಗ್ತಾಳೆ ಅನ್ನೋದಷ್ಟೇ ಆಗುತ್ತೆ.
ಅಷ್ಟೇ.
ಆ ಇಡೀ ಹಿಂದಿನ ಕತೆ ಹೇಳುತ್ತೆ. ಇದಕ್ಕೆ ಅಪರಾಧಿ ಮುಗಿಯುತ್ತೆ, ಆಯಿತಾ?
ಸರಿ.
ಸೊ ಮೊದಲನೇ ಕಾದಂಬರಿಗೂ ಎರಡನೇ ಕಾದಂಬರಿಗೂ ಇರುವ ವ್ಯತ್ಯಾಸ ಇಷ್ಟೇ.
ಇಷ್ಟೇ.
ರೈಲಲ್ಲೇ ಆಗುತ್ತೆ ಇಷ್ಟನ್ನು.
ಹ್ಞೂ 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 ಹ್ಞೂ
ಪರಿಣಾಮದಲ್ಲಿ ಪ್ರಾರಂಭ ಆಗುತ್ತೆ ಯಾವುದು, ಅಥವಾ ವಾಪಸ್ ಬಂದ ಮೇಲೆ
ಹ್ಞೂ
ಅಲ್ಲಿಂದ ಅವನ ಜೀವನದಲ್ಲಿ ಇನ್ನೊಂದು ಹೆಣ್ಣು ಎಂಟ್ರಾಗುತ್ತೆ, ಕ್ಲಾರಾ ಎಂಟ್ರಾಗುತ್ತೆ.
ಅವನ ಜೀವನದಲ್ಲಿ ಇನ್ನೊಬ್ಳು ಹೆಣ್ಣು ಬರ್ತಾಳಲ್ಲ, ಹಾಂ, ಕ್ಲಾರಾ.
ಇದು ಈ ಪರಿಣಾಮ ಕಥೆ ಇದೆಯಲ್ಲ, ಇದು ಕಾದಂಬರಿಯಲ್ಲಿ ಹೇಗಿದೆಯಪ್ಪ ಅಂತಂದರೆ, ಅವಳು ತಪ್ತ ಹೃದಯ ಒಬ್ಬಳು
ಹ್ಞೂ ಹ್ಞೂ
ತನಗಾದ ಮೋಸದಿಂದಾಗಿ ತಾನು ಮದುವೆಯಾಗಬೇಕಾಗಿದ್ದ ರೆಗ್ಗಿ ಅನ್ನುವ ಹುಡುಗ ತನ್ನ ಸ್ನೇಹಿತೆ ಇವಳ ಜೊತೆ ಸುಂದರಿ ಜೊತೆ ರಾತ್ರಿ ಕಳೆಯೋದನ್ನು ನೋಡಿ ಅವಳು ಇಡೀ ಗಂಡು ಕುಲದ ಬಗ್ಗೆನೇ ಅಸಡ್ಡೆ ವಹಿಸ್ತಾಳೆ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಆ ನೆನಪುಗಳಿಂದ ಮಾಸಿ ಬೇರೆ ಏನಾದರೂ ಮರೆಸೋದಕ್ಕೆ ಅಂತ ಗುಂಡಾಕೋದಕ್ಕೆ ಶುರು ಮಾಡ್ತಾಳೆ. ಮದ್ಯಪಾನ ಅವಳ ದಿನನಿತ್ಯದ ಕೃತ್ಯ ಸಂಗಾತಿ ಆಗ್ಬಿಡುತ್ತೆ.
ಇದಾಗ್ಬಿಡುತ್ತೆ. ಹೌದು, ಸಂಗಾತಿ ಆಗ್ಬಿಡುತ್ತೆ.
ಅಂಥ ಇದರಲ್ಲಿ ಇವನು ಕೂಡ ಮೂರ್ತಿ ಅಲ್ಲಿ ಯಾವುದೋ ಒಂದು ಬಾರಲ್ಲಿ ಹೋಗಿ ಕುಡಿಬೇಕು ಅಂತ ಹೋದಾಗಲೇ ಸ್ನೇಹಿತರ ಜೊತೆ ಅಲ್ಲಿ ಅವರಿಗೆ
ಹ್ಞೂ ಈಕೆ ಸಿಗು.
ಇನ್ಸ್ಪಿರೇಷನ್ ಅದು, ಮದ್ಯ ಕುಡಿದು ಎಲ್ಲ ಮರ್ತು ಬಿಡಬೇಕು ಈಗ ಇವಳನ್ನ, ಇಂದ್ರನ, ಅದನ್ನ ಇದನ್ನ ಎಲ್ಲ ಅಂತ ಅಂದ್ಕೊಂಡು ಎಲ್ಲ ಹೋಗ್ತಾರೆ.
ಹ್ಞೂ ಇಂದಿರಾದು. ಹಾಂ ಹಾಂ ಹಾಂ.
ಆದರೆ ಅಲ್ಲಿಲ್ಲ, ನಮಗೆ ಒಂದು ಸಿನಿಮಾ ನೋಡೋಣ ಅಂತ ಹೇಳಿ ಕೊನೆಗೆ ಒಂದು ಸಿನಿಮಾ ಅಷ್ಟೇ ಇದಕ್ಕೆ ಹೋಗ್ತಾರೆ, ಹಾಲ್ಗೆ ಹೋಗ್ತಾರೆ. ಸಿನಿಮಾ ಹಾಲಲ್ಲಿ ಟಿಕೆಟ್ ತಗೊಂಡು ಎಲ್ಲ ಕೂತ ಮೇಲೆ ಪಕ್ಕದಲ್ಲಿ ಒಂದು ಹುಡುಗಿ ಕೂತಿರೋದು ಗೊತ್ತಾಗುತ್ತೆ ಅವನಿಗೆ.
ಹ್ಞೂ
ಫಸ್ಟ್ ಟೈಮ್ ಆ ಹುಡುಗಿ ಇವನ ಕೈ ಮುಟ್ಟುತ್ತಾಳೆ.
ಹ್ಞೂ
ಇವನಿಗೆ ಮೈಯೆಲ್ಲ ರೋಮಾಂಚನ ಆಗುತ್ತೆ, ಆಹಾ ಇದೇನಿದು ಅಂತ. ಸೊ ಅಲ್ಲಿವರೆಗೂ ಸುಪ್ತವಾಗಿದ್ದ ಅವನ ಎಲ್ಲ ಇವುಗಳು ಇಲ್ಲಿ ಇದ್ದಕ್ಕಿದ್ದಾಗ ಜಾಗೃತವಾಗ್ತದೆ.
ಬೈಕ್ಗಳು
ಅವಳು ಅದನ್ನು ಬೇಕು ಅಂತ ಬಿಟ್ಟು ಅವನ ಕೈ ಹಿಡ್ಕೊಂಡ್ಲು ಅಥವಾ ಏನು ಆ ಸಿನಿಮಾ ನೋಡ್ತಾ ಕೈ ಹಿಡಿದ್ಲು, ಒಟ್ಟಿನಲ್ಲಿ ಒಂದು ರೀತಿ ಅವರಿಬ್ಬರಲ್ಲಿ ಒಂದು ಫಿಸಿಕಲ್ ಟಚ್ ಆಗತ್ತಲ್ಲ, ಅದು ಅವರಿಬ್ಬರನ್ನ ಸೆಳೆಯೋಕೆ ಪ್ರಾರಂಭ ಆಗುತ್ತೆ.
ಉದ್ದೇಶ. ಹ್ಞೂ
ಅದರ ನಂತರ ಇಬ್ಬರು ಒಬ್ಬರನ್ನೊಬ್ಬರು ಆಕರ್ಷಿತರಾಗ್ತಾರೆ.
ಹ್ಞೂ
ಇಬ್ಬರು ಹಲವಾರು ದಿನಗಳನ್ನು ರಾತ್ರಿಗಳನ್ನು ಕಳೀತಾರೆ. ಆಮೇಲೆ ಅವಳ ಕತೆ ಇವನಿಗೆ ಗೊತ್ತಾಗುತ್ತೆ, ಅವಳನ್ನು ಯಾವ ರೀತಿ ಕ್ಲಾರಾ ಮೋಸ ಹೋಗಿದ್ಲು ಅನ್ನೋದು.
ಮೋಸ ಹೋಗಿದ್ಲ,
ತನ್ನ ಕತೆ ಹೇಳ್ಕೊತಾನೆ, ತಾನು ಯಾವ ರೀತಿ ಇಂದ್ರನ್ನ ಕಳ್ಕೊಂಡೆ ಅಥವಾ ಸೇಫ್ ಮಾಡೋಕ್ಕಾಗಲಿಲ್ಲ ನಾನೊಂದು ಹುಡುಗಿ ನಾನೊಂದು ಹೇಳ್ತಾನೆ.
ಕಳ್ಕೊಂಡೆ ಅಂತ.
ಸೊ ಇವರಿಬ್ಬರು ಒಪ್ಪಿಗೆ ಆಗ್ತಾರೆ, ಮದುವೆ ಆಗ್ತಾರೆ. ಅವಳು ಕ್ರಿಶ್ಚಿಯನ್ನು, ಇವನು ಹಿಂದೂ.
ಹ್ಞೂ ಹ್ಞೂ
ಆದರೂ ಅವರಿಬ್ಬರಲ್ಲಿ ಆ ಪ್ರೀತಿಯ ಸೆಳೆತ ಹೇಗಿರುತ್ತೆ ಅಂದರೆ ಮದುವೆ ಆಗುತ್ತೆ. ಮದುವೆಯಾಗಿ ಭಾಳ ಖುಷಿಯಾಗಿ ಹನಿಮೂನ್ಗೆ ಹೋಗ್ತಾರೆ. ಹನಿಮೂನ್ಗೆ ಹೋದಾಗ ಹೇಗೆ ವಿಧಿ ಇವನ ಬಾಳ್ನಲ್ಲಿ ಆಟ ಆಡುತ್ತೆ ಅನ್ನೋದಕ್ಕೆ, ಆಕಸ್ಮಿಕಗಳು ಹೇಗೆ ಘಟಿಸ್ತಾ ಹೋಗ್ತವೆ ಅನ್ನೋದಕ್ಕೆ, ಯಾವುದೋ ಒಂದು ಸನ್ಸೆಟ್ ನೋಡ್ತಾ ಇರ್ತಾಳೆ.
ಮತ್ತೆ ಹ್ಞೂ ಹ್ಞೂ.
ಅದರಲ್ಲೂ ಏನು ಆಗುಂಬೆ ಸನ್ಸೆಟ್ ಅಲ್ಲ, ಬರ್ಕಣದ ಸನ್ಸೆಟ್ಟೇ ನೋಡ್ಬೇಕು ನಾನು ಅಂತ 3 ದಿವಸ ಕಾಯ್ದು ಅದಕ್ಕೆ ಹೋಗ್ತಾಳೆ.
ಹಾಂ ಹಾಂ.
ನಾವಲ್ಲಲ್ಲಿ ಸುಮಾರು 10 ಪೇಜು ಆ ಸನ್ಸೆಟ್ನ ಬಗ್ಗೆ, ಆ ಸನ್ಸೆಟ್ ಎಲ್ಲಾಗುತ್ತೆ ಏನು ಅನ್ನೋದ್ರ ಬಗ್ಗೆ ವಿವರಣೆ ಇದೆ.
ವರ್ಣನೆ. ಓಹೋ.
ನಮಗೊಂದು ಸಾಂಗಲ್ಲಾಗೋಗುತ್ತೆ, 10 ಪೇಜಲ್ಲಿದೆ ಅದು. ಸೊ ಇಡೀ ಸಾಂಗ್ 10 ಪೇಜಿನ ಆ ಇಡೀ ರಮ್ಯತೆಯನ್ನು ಹೇಳ್ತಾ ಹೋಗುತ್ತೆ. ಅಲ್ಲಿ ಆ ಅಟ್ಟಣಿಗೆ ಮುರಿದು ಬಿದ್ದು ಆಕೆ ಕೆಳಗೆ ಬಿದ್ದು ಸಾಯ್ತಾಳೆ, ಪ್ರಪಾತಕ್ಕೆ ಬಿದ್ದು ಹೋಗ್ತಾಳೆ.
ಹ್ಞೂ ಹ್ಞೂ ಹ್ಞೂ.
ಇವನು ಉಳಿತಾನೆ,
ಅಲ್ಲಿ ಅವನು ಕೂಡ ಇದಾಗಲಿಲ್ಲ, ಅವ್ನು ಕಾಪಾಡ್ಕೊಳ್ಳಿಕ್ಕಾಗಲಿಲ್ಲ ಆಗಲೂ.
ಕಾಪಾಡ್ಕೊಳಕ್ಕಾಗಲಿಲ್ಲ
ಎರಡನೇ ಸಲ.
ಎರಡನೇ ಸಲ. ಸೊ ಈ ಎಲ್ಲ ನಿರಾಶೆಗಳು ಮತ್ತು ಗಿಲ್ಟ್ಗಳಿಂದಾಗಿ ಅವನಲ್ಲಿ ಎಂತಹ ಒಂದು ಪಶುತ್ವ ಬೆಳೆದು ಬಿಡ್ತದೆ ಅಂದರೆ, ಅದಾದ ಮೇಲೆ 10 ವರ್ಷಗಳ ಇದನ್ನು ದಾಟ್ತಾರೆ ಕಾದಂಬರಿಕಾರರು ಏಕದಮ್ ಒಂದೇ ಸಲ.
ವಿಷಾದ. ಹ್ಞೂ ಹ್ಞೂ. ಹಾಂ ಹಾಂ.
10 ವರ್ಷಗಳ ನಂತರ ಮೂರ್ತಿ ತನ್ನ ಮನೆಯಲ್ಲಿ ತನ್ನ ಸ್ನೇಹಿತರೊಡನೆ ತಾನು ಹೋಗುವ ಕೆಲಸಕ್ಕಾಗಿ ಹೊರಟ ಅಂತ ಹಾಕ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
10 ವರ್ಷ ಏಕ್ದಮ್ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ 10 ವರ್ಷದಲ್ಲಿ ಏನಪ್ಪ ಆಗಿತ್ತು ಇವನ ಲೈಫಲ್ಲಿ ಅಂದರೆ, ಒಬ್ಬ ಆಫೀಸರ್ ಆಗಿದ್ದ,
ಹಾಂ ಹಾಂ ಹಾಂ.
ಸಬ್ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಆಗಿರ್ತಾನೆ.
ಹ್ಞೂ ಹ್ಞೂ.
ಅವನನ್ನು ಕಂಡ್ರೆ ಇಡೀ ಜನ ಗಡಗಡ ಗಡಗಡ ನಡುಗ್ತಿರ್ತಾರೆ. ಯಾಕೆ ಅಂದರೆ ಅವನು ಅಷ್ಟು ಕ್ರೂರಿಯಾಗಿರ್ತಾನೆ. ಎಲ್ಲರೂ ನರಕಾಸುರ ಅಂತ ಕರೀತಿರ್ತಾರೆ ಇವನ್ನ.
ಹಾಂ ಹಾಂ ಹಾಂ.
ನರಕಾಸುರ ಆಗಿಬಿಟ್ಟಿರ್ತಾನೆ. ಯಾಕೆ ಅಂದರೆ ಇವನ ಹೃದಯ ಕಲ್ಲಿನ ಹಾಗೆ ಆಗಿಬಿಟ್ಟಿರುತ್ತೆ ಈ ಎಲ್ಲ ಇನ್ಸಿಡೆಂಟ್ಗಳಿಂದ.
ಹ್ಞೂ ಹ್ಞೂ. ಇನ್ಸಿಡೆಂಟ್
ಸೊ 10 ವರ್ಷನ ಏಕ್ದಮ್ ದಾಟ್ಬಿಡ್ತಾರೆ ನಮ್ಮ ಕಾದಂಬರಿಕಾರರು ಒಂದೇ ನೆಗೆತದಲ್ಲಿ.
ಹ್ಞೂ, ಒಂದೇ ನೆಗೆತ.
ಸೊ ಪರಿಣಾಮ ಆ ಕ್ಲಾರಳ ಸಾವಿನ ನಂತರ ಅಂತಹ ನರಕಾಸುರನ್ನ ಯಾವ ರೀತಿ ಇಂಟ್ರೊಡ್ಯೂಸ್ ಮಾಡುತ್ತೆ ಅಂದರೆ, ಒಂದು ಕೊಲೆ ಆಗಿರುತ್ತೆ, ಆ ಕೊಲೆ ಮಾಡಿದ ಅವಳು ಅಲ್ಲೇ ಇದ್ದಾಳೆ.
ಹ್ಞೂ.
ಅದನ್ನು ಪಕ್ಕದ ಯಾರೋ ಒಬ್ಬರು ಬಂದು ನೋಡಿದ್ದವರು ಓಡಿ ಬಂದು ಇವರಿಗೆ ಮೆಸೇಜ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ನಲ್ಲಿ.
ಹಾಂ. ಇಲ್ಲ, ಈ ಚಿತ್ರಕಥೆ ಅಂತೂ ನಿಜವಾಗಿ ಭಾಳ ಖುಷಿ ಕೊಡುತ್ತೆ. ಯಾಕಂದರೆ ಆದರ್ಶ, ಮೌಲ್ಯ ಇವೆಲ್ಲ ತುಂಬಿದೆ ನಿಮ್ಮ ಪಾತ್ರದಲ್ಲಿ.
ನನ್ನ ಮೂಲ ಆಶಯ ಇದ್ದದ್ದೇ ಕಾದಂಬರಿಯ ಕ್ಷೇತ್ರದಲ್ಲಿ ಅವರದೇ ಆದಂಥ ವರ್ಚಸ್ಸನ್ನು ಹೊಂದಿರುವ ಹಲವು 10 ಲೇಖಕರು ನನ್ನನ್ನು ಇನ್ಫ್ಲುಯೆನ್ಸ್ ಮಾಡಿದ್ದಾರೆ.
ಹಾಂ.